ನವೆಂಬರ್ 17ನೇ ತಾರೀಕು PDO HKದು 97 ಪೋಸ್ಟು ಎಕ್ಸಾಮ್ ನಡೆಯುತ್ತೆ. ಆ ಎಕ್ಸಾಮು 97 ಪೋಸ್ಟ್ಗೆ ಸುಮಾರು 3-4 ಸೆಂಟರಲ್ಲಿ ಎಕ್ಸಾಮ್ ಸ್ಕ್ಯಾಮ್ ಆಗುತ್ತೆ. ಅಂದರೆ ಕ್ವಶನ್ ಪೇಪರ್ ಬಂಡಲ್ ಓಪನ್ ಆಗಿರುತ್ತೆ, ಮತ್ತು ಸೀಲ್ ಓಪನ್ ಆಗಿರುತ್ತೆ, ಮತ್ತು ಡಿಸೇಬಲ್ಡ್ ಪರ್ಸನ್ಗೆ 20 ಮಿನಿಟ್ಸ್ ಎಕ್ಸ್ಟ್ರಾ ಟೈಮ್ ಕೊಡಬೇಕಾಯ್ತು, ಕೊಟ್ಟಿಲ್ಲ. ಸುಮಾರು 4 ಸೆಂಟರಲ್ಲಿ ಈ ಥರ ಅಕ್ರಮ ಕಂಡು ಬಂದಿದೆ. ಅಕ್ರಮ ಅಂತಂದರೆ ಕೆಲವು ಒಂದು ಸೆಂಟರಲ್ಲಿ ನಿಮಗೆ ಗೊತ್ತಿರಬೇಕು, ಜೆರಾಕ್ಸ್ ಶಾಪಲ್ಲಿ ಕ್ಯೂ ಇತ್ತಂತೆ ಕ್ವಶನ್ ಪೇಪರ್ ಪ್ರಿಂಟ್ ತೊಗೊಳೋದಕ್ಕೆ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಸಿಂಧನೂರಲ್ಲಿ ಆ ಒಂದು 840 ಜನ ಸ್ಟೂಡೆಂಟ್ಸು ಎಕ್ಸಾಮ್ಸೇ ಬರ್ದಿಲ್ಲ. ಅವತ್ತಿನ ದಿನ KPSC ಅವರು ಮತ್ತು ಅಲ್ಲಿರೋ ಸಿಬ್ಬಂದಿಯವರು ಮಿಸ್ಟೇಕ್ ಮಾಡಿರೋದು. 24 ಜನ ಸ್ಟೂಡೆಂಟ್ಸ್ ಇದ್ದಾರೆ ಅಂತಂದರೆ 12 ಜನಕ್ಕೆ ಕ್ವಶನ್ ಪೇಪರ್ ಕೊಟ್ಟಿರೋದು, ಮತ್ತು ಇನ್ನು 12 ಜನಕ್ಕೆ 35 ರೂಮಲ್ಲಿ ಕ್ವಶನ್ ಪೇಪರ್ ಕೊಟ್ಟಿಲ್ಲ. ಆದರೆ KPSC ಅವರು ಸಿದ್ದರಾಮಯ್ಯ ಸರ್ಗೆ ಒಂದು ರಾಂಗ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಯಾಕೆ ಈ ಥರ ಮಿಸ್ಲೀಡ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಿಲ್ಲ. ನಾವು ಮಿನಿಸ್ಟರ್ ಹತ್ರ ಹೋಗಿದ್ವಿ, ಎಲ್ಲರ ಹತ್ರ ಹೋಗಿ ಕನ್ವಿನ್ಸ್ ಮಾಡಿದ್ರಿ. ಮತ್ತೆ 12 ಜನ ಸ್ಟೂಡೆಂಟ್ಸ್ ಮೇಲೆ ಮತ್ತೆ ಒಬ್ಬನ್ನ ಕರ್ಕೊಂಡೋಗಿ ಪೊಲೀಸ್ ಸ್ಟೇಷನಲ್ಲಿ ಆ ಇನ್ಸ್ಪೆಕ್ಟ್ರು ಮತ್ತೆ PDO ಅದು ತಹಸೀಲ್ದಾರು ಹೊಟ್ಟೆಗೆ ಅನ್ನ ತಿಂತಾರ ಬೇರೆ ಏನಾದರೂ ತಿಂತಾರ ಗೊತ್ತಿಲ್ಲ. ಅವರಿಗೆ ಸುಮಾರು 1.5 ಗಂಟೆ ಆ A1 Kashinath ಅಂತ ಹೇಳಿ ಫಸ್ಟ್ ಪರ್ಸನ್ನು ಅವನಿಗೆ ಸ್ಟೇಷನ್ ಒಳಗಡೆ ಕರ್ಕೊಂಡೋಗಿ 1.5 ಗಂಟೆ ಹೊಡೆದಿದ್ದಾರಂತಂದ್ರೆ ಅವರು ಮನುಷ್ಯರ ಇದ್ದಾರಾ? ಅವರು ಮಾಡಿರೋ ತಪ್ಪಿಗೆ, ಅಲ್ಲಿರೋ ಸಿಬ್ಬಂದಿ ಮಾಡಿರೋ ತಪ್ಪಿಗೆ ಅವರು ಕ್ವಶನ್ ಪೇಪರ್ ಕೊಟ್ಟಿರೋದು 10 ಗಂಟೆಗೆ ಸ್ಟಾರ್ಟ್ ಆಯ್ತಂದ್ರೆ ಎಕ್ಸಾಮ್ಸು 10:45 ಕೊಟ್ಟಿದ್ದಾರೆ. ಅದನ್ನ ಪ್ರಶ್ನೆ ಮಾಡಿದ್ದಾರೆ. ಯಾವುದೇ ಸ್ಟೂಡೆಂಟ್ಸ್ ಇದ್ದ ಅಂದ್ರೂ ಮುಕ್ಕಾಲು ಗಂಟೆ ಒಬ್ಬ ಕ್ವಶನ್ ಪೇಪರ್ ಒಬ್ಬ ಎಕ್ಸಾಮ್ ಬರೀತಾ ಇದ್ದಾನಂತಂದ್ರೆ ಒಂದ್ ಸೈಡ್ ಎಕ್ಸಾಮ್ ಬರೀತಾ ಇಲ್ಲ 12 ಜನ. ಅವ್ರನ್ನ ನೋಡ್ಕೊಂಡು ಸುಮ್ಮನೆ ಕೂತ್ಕೊಂತಾರ ಇವರು? ಅದಕ್ಕೋಸ್ಕರ ಎಲ್ಲ ಸ್ಟೂಡೆಂಟ್ಸು ಯುನೈಟ್ ಆಗು 35 ರೂಮಿಂದ ಎಲ್ಲರೂ ಯಾರು ಎಕ್ಸಾಮ್ ಬರೀದಿರಾ ಆಚೆ ಬಂದಿದ್ದಾರೆ. ನಿಮಗೆಲ್ಲ ವಿಡಿಯೋ ನೋಡಿರ್ಬೋದು, 35 ರೂಮಲ್ಲಿ 840 ಜನ ಸ್ಟೂಡೆಂಟ್ಸು ಬಂದು ಪ್ರತಿಭಟನೆ ಮಾಡಿದ್ದಾರೆ. ಪ್ರತಿಭಟನೆ ಯಾಕೆ ಮಾಡಿದ್ದಾರೆ? ನೀವು ಪ್ರಶ್ನೆ ಪತ್ರಿಕೆ ಕೊಟ್ಟಿಲ್ಲ ಅಂತ ಹೇಳಿ ಪ್ರತಿಭಟನೆ ಮಾಡಿದ್ದಾರೆ. ಅದರಲ್ಲಿ ನೀವು ಪ್ರಶ್ನೆ ಪತ್ರಿಕೆ ಕೊಡದೇ ಇರೋ ತಪ್ಪು ನಿಮ್ದಿದೆ. ಹಂಗಾಗಿ 12 ಜನಗೆ ನೀವು ಯಾರ್ಯಾರಿಗೂ ಅದು ಪಾಪ ಗೌರ್ಮೆಂಟ್ ಎಂಪ್ಲಾಯ್ ಇದ್ದಾರೆ ಇಬ್ರು ಮೂರು ಜನ, ಅವರು ಪಾಪ ಅಲ್ಲಿ ಎಕ್ಸಾಮ್ಸ್ ಬರೆದು ಅಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸಿಲ್ಲ, ಅಂಥವ್ರ ಮೇಲೂ ನೀವು FIR ಹಾಕಿದಿರಾ. ನೀವು ಹೊಟ್ಟೆಗೆ ಮನುಷ್ಯರಿದ್ದೀರಾ ಏನಂತಾನೆ ಗೊತ್ತಾಗ್ತಾ ಇಲ್ಲ. ನೀವು ವಿದ್ಯಾರ್ಥಿಗಳು ಅಂದ್ರೆ ಏನ್ ಅನ್ಕೊಂಬಿಟ್ಟಿದ್ದೀರಾ ಗೊತ್ತಾಗ್ತಾ ಇಲ್ಲ ನಿಮಗೆ. ಅದಾದ್ಮೇಲೆ ನೀವು ಗುಡ್ ಶೆಫರ್ಡ್ ಸ್ಕೂಲಲ್ಲಿ ಒಂದು ಆ ಕಾಲೇಜ್ ಒಳಗಡೆ ಕೂಡ ಸೀಲ್ ಓಪನ್ ಆಗಿದೆ. ಎಷ್ಟೋ ಸ್ಟೂಡೆಂಟ್ಸ್ ಆಚೆ ಬಂದು ಅಲ್ಲೂ ಕೂಡ ಪ್ರತಿಭಟನೆ ಮಾಡಿದ್ದಾರೆ. ಸೀಲ್ ಓಪನ್ ಆಗಿದೆ, ಕ್ವಶನ್ ಪೇಪರ್ ಲೀಕ್ ಆಗಿದೆ. ಇನ್ನೊಬ್ಬ ಸ್ಟೂಡೆಂಟ್ಸ್ ವಿದ್ಯಾರ್ಥಿ ನಿನ್ನೆ ಫೋನ್ ಮಾಡಿ ಹೇಳ್ತಿದ್ದಾನೆ, ಆ ಕ್ವಶನ್ ಪೇಪರ್ ತೊಗೊಂಡೋಗಿ ಹೈದರಾಬಾದ್ ಕರ್ಕೊಂಡು ಹೋಗಿದ್ದಾರಂತೆ. ಕ್ವಶನ್ ಪೇಪರ್ನ ಅಲ್ಲಿ ಕ್ವಶನ್ ಪೇಪರ್ನ ತೆಗೆದು ಅಲ್ಲಿ ಮಗ್ ಮಾಡಿಸಿ ಅವರಿಗೆಲ್ಲ ಸುಮಾರು ಇನ್ನೂ 150 ಕ್ವಶನ್ಸ್ ಕೊಟ್ಟು ಅಲ್ಲಿ ಅವರೆಲ್ಲ ಕ್ವಶನ್ ಪೇಪರ್ ಮತ್ತು ಆನ್ಸರ್ ನೋಡ್ಕೊಂಬಂದು ಎಕ್ಸಾಮ್ಸ್ ಬರೆದಿದ್ದಾರಂತೆ. ಇದೆಲ್ಲ ಸ್ಕ್ಯಾಮ್ ಅಲ್ವಾ? ದಯವಿಟ್ಟು ಸರ್ಕಾರ ಕೂಡಲೇ ಇದನ್ನ ಮರುಪರೀಕ್ಷೆ ಮಾಡಬೇಕು. HK ಭಾಗದ್ದು 97 ಪೋಸ್ಟು, ಯಾಕೆಂದರೆ ಇಲ್ಲಿ 3-4 ಸೆಂಟರಲ್ಲಿ ಅನ್ಯಾಯ ಆಗ್ತಾ ಇದೆ. ಮತ್ತು KPSC ಅವರು ಸಿದ್ದರಾಮಯ್ಯ ಸರ್ಗೆ ಎಲ್ಲ ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ. ಅದಾದಮೇಲೆ ಈ ಒಂದು ಡಿಸೆಂಬರ್ 8ನೇ ತಾರೀಕು NON-HKದು 150 ಪೋಸ್ಟ್ ಎಕ್ಸಾಮ್ ನಡೆಯುತ್ತೆ. ಆ ಎಕ್ಸಾಮ್ಸ್ ಒಳಗಡೆ ತುಮಕೂರಲ್ಲಿ ಇವು ಸ್ಕ್ಯಾಮ್ ಆಗಿಲ್ಲ, ಕ್ವಶನ್ ಪೇಪರ್ ಲೀಕ್ ಆಗಿಲ್ಲ. ಕ್ವಶನ್ ಪೇಪರ್ ಲೀಕ್ ಆಗಿಲ್ಲ ಅಂತಂದರೆ ಬ್ಲೂಟೂತ್ ಸ್ಕ್ಯಾಮ್ ಹೆಂಗಾಗುತ್ತೆ? ಬ್ಲೂಟೂತ್ ಒಳಗಡೆ ಕ್ಲಾಸ್ ರೂಮಲ್ಲಿ ತೊಗೊಂಡೋಗಿ ಕ್ಲಾಸ್ ರೂಮಲ್ಲಿ ಬ್ಲೂಟೂತ್ ಯೂಸ್ ಮಾಡ್ತಿದ್ದಾನೆ ಅಂತಂದ್ರೆ ಕ್ವಶನ್ ಪೇಪರ್ ಲೀಕ್ ಆಗಿದ್ರೆ ಮಾತ್ರ ಅವನಿಗೆ ಆನ್ಸರ್ಸ್ ಬರುತ್ತೆ. ಇಲ್ಲ ಅಂತಂದ್ರೆ ಅವನು ವಿತ್ ಕ್ಯಾಮ್ರಾ ತೊಗೊಂಡೋಗಿರ್ಬೇಕು, ಕ್ಯಾಮ್ರಾದಲ್ಲಿ ಕ್ವಶನ್ ಪೇಪರ್ನ ಅವನು ಫೋಟೋ ತೆಗೆದು ಕಳ್ಸಿರ್ಬೇಕು, ಅವಾಗಷ್ಟೇ ಅವನು ಆಚೆ ಕಡೆಯಿಂದ ಅವನಿಗೆ ಆನ್ಸರ್ ಸಿಗುತ್ತೆ. ಡಾಂಗಲ್ ಯೂಸ್ ಮಾಡಿದ್ದಾರೆ ಅಂತಂದ್ರೆ ಯೋಚನೆ ಮಾಡಬೇಕಾಗುತ್ತೆ ಇಲ್ಲಿ. ಡಾಂಗಲ್ಲು ಮತ್ತೆ ಬ್ಲೂಟೂತ್ ಯೂಸ್ ಮಾಡಿದ್ದಾನೆ, ಬಟ್ ಅದೊಂದೇ ಅಲ್ಲ, ಅದು ಇದಾಗಿರೋದು ಬ್ಲೂಟೂತ್ ಯೂಸ್ ಮಾಡಿರೋದು ವಿದ್ಯೋದಯ ಲಾ ಕಾಲೇಜಲ್ಲಿ ತುಮಕೂರಲ್ಲಿ. ಇನ್ನೊಂದು KNK girls ಹೈಸ್ಕೂಲಲ್ಲಿ ಸೀಲ್ ಓಪನ್ ಆಗಿರೋ ಕ್ವಶನ್ ಪೇಪರ್ನ ಕೊಟ್ಟಿದ್ದಾರೆ. ಕ್ವಶನ್ ಪೇಪರ್ನ ಅಂದ್ರೆ ಕ್ವಶನ್ ಪೇಪರ್ ಸೀಲ್ ಓಪನ್ ಆಗಿದೆ ಅಂತಂದ್ರೆ ಎಷ್ಟು ಜನಕ್ಕೆ ಆ ಕ್ವಶನ್ ಪೇಪರ್ ಸಿಕ್ಕಿದೆ ನೀವೇ ಯೋಚನೆ ಮಾಡಬೇಕು. ದಯವಿಟ್ಟು ಈ ಸರ್ಕಾರ PDO ಎಕ್ಸಾಮ್ಸ್ನ KPSC ಹೇಳ್ದಂಗೆ ಕೇಳಕ್ ಹೋಗ್ಬಾರ್ದು. ಅವರಿಗೆ ಸ್ಟೂಡೆಂಟ್ಸ್ ವಿದ್ಯಾರ್ಥಿಗಳಿಗೆ ನ್ಯಾಯ ದೊರಕಿಸ್ಬೇಕು. HK ಮತ್ತು NON-HK PDO ಎರಡೂ ಎಕ್ಸಾಮ್ಸು ಮರುಪರೀಕ್ಷೆ ಆಗಲೇಬೇಕು. ಈ ಒಂದು ವಿದ್ಯಾರ್ಥಿಗಳಿಗೆ ಏನಪ್ಪ ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂತಂದ್ರೆ, KAS exams 29ನೇ ತಾರೀಕಿದೆ. 29ನೇ ತಾರೀಕು ಆದಮೇಲೆ ಮುಂದಿನ ವರ್ಷ ಜನವರಿಲಿ ದೊಡ್ಡ ಮಟ್ಟಕ್ಕೆ ಉಗ್ರ ಹೋರಾಟ ನಡೆಯುತ್ತೆ. PDO ಎಕ್ಸಾಮ್ಸ್ನ ಮರುಪರೀಕ್ಷೆ ಮಾಡಲೇಬೇಕಾಗುತ್ತೆ. ಯಾಕೆಂದ್ರೆ KPSCಗೆ ಯಾವ ಎಕ್ಸಾಮ್ಸ್ ಕೊಡೋದೇ ಬೇಡ, ಬೇರೆ ಎಕ್ಸಾಮ್ಸ್ ಕೊಡಿ, ಬೇರೆಯವ್ರಿಗೆ ಕೊಡಿ. 5 ಲಕ್ಷ ಜನ ಎಕ್ಸಾಮ್ಸ್ ಅಟೆಂಡ್ ಮಾಡಿದ್ರು ವಿಲೇಜ್ ಅಕೌಂಟೆಂಟು. ಆದರೆ KEದವರು ಕರೆಕ್ಟ್ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ರು. ಆದರೆ KPSC ಅವರು ಇಲ್ಲಿ ಬರ್ತಾ ಇರೋದು 100, 200, 300 ಪೋಸ್ಟಿಗೆ ಇವರು ಇಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ, ಇಷ್ಟು ಅಕ್ರಮ ಮಾಡ್ತಾ ಇದ್ದಾರೆ. KPSC ಔಟ್ಸೈಡೇ ಇಷ್ಟ ಅಂತಂದ್ರೆ KPSC ಇನ್ಸೈಡಲ್ಲಿ ಸುಮಾರು ಒಂದು ವರ್ಷ ಆಗಿದೆ CTI result ಬಿಡ್ತಾ ಇಲ್ಲ. ಇವ್ರು ಎಷ್ಟು ಅಕ್ರಮ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಸರ್ಕಾರ ಇವ್ರನ್ನ ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ಅಂತಾನೂ ಗೊತ್ತಾಗ್ತಾ ಇಲ್ಲ. KPSC ಅವರು ಒಬ್ಬೊಬ್ರು ಮೆಂಬರು ಕೂಡ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ, ಇಷ್ಟಿಷ್ಟು ಅಮೌಂಟ್, ಇಷ್ಟಿಷ್ಟು ದುಡ್ಡು ಮಾಡ್ಬೇಕಂತ ಹೇಳಿ. ದಯವಿಟ್ಟು ಸರ್ಕಾರ ಈ ಕೂಡಲೇ ಇದನ್ನ ತನಿಖೆ ವಹಿಸಿ. ಈ ವಿದ್ಯಾರ್ಥಿಗಳು 12 ಜನ ವಿದ್ಯಾರ್ಥಿಗಳು ಅಮಾಯಕರು ಪಾಪ, 5-6 ವರ್ಷದಿಂದ ಓದ್ಕೊಂಡು 2-3 ಎಕ್ಸಾಮ್ಸ್ ಕ್ಲಿಯರ್ ಮಾಡ್ಕೊಂಡು PDO exam ಬರೀತಾ ಇದ್ದಾರೆ ಅಂತಂದ್ರೆ ಅವ್ರಿಗೇನು ಹುಚ್ಚ ಪ್ರಚೋದನೆ ಮಾಡೋದಕ್ಕೆ? ದಯವಿಟ್ಟು ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಂಡು 12 ಜನದ ಮೇಲೆ ಇರೋ FIRನ ವಾಪಸ್ ತೊಗೊಬೇಕು, ತೊಗೊಬೇಕು, ತೊಗೊಬೇಕಷ್ಟೇ. Thank you, ನಮಸ್ಕಾರ.